Get down, mummy.
Okay ಮಾ.
Wow, beautiful. Marvelous. Daddy? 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 Oh. Daddy? Oh, Daddy!
ಆಯ್ತು ರೀ, ಕಳಿಸ್ಕೊಡ್ತೀನಿ. Okay okay. Hi Geetha,
Daddy, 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 Daddy.
ಹೆಂಗಿತ್ತಮ್ಮ journey?
Oh, fantastic, Daddy. ತುಂಬಾ ಚೆನ್ನಾಗಿತ್ತು.
Very good. Mummy ಇಲ್ಲಿ
ಮಮ್ಮಿ,
ಹಾ, ಬರ್ತಾ ಇದೀನ್ರಿ.
ಬಾ ತನು, ಬಾ ಬಾ.
ಏನ್ರಿ ಈ ಊರು ಈ ಕ್ಲೈಮೇಟ್ ಎಲ್ಲ ಸೆಟ್ ಆಯ್ತಾ?
ಎಕ್ಸಲೆಂಟ್ ತನು, ಎಕ್ಸಲೆಂಟ್. ನನಗಂತೂ ತುಂಬಾ ಇಡ್ಸ್ಬಿಟ್ಟಿದೆ.
ನನಗೂ ಅಷ್ಟೇ ಡ್ಯಾಡಿ, ಈ ಊರು, ಈ ಕ್ಲೈಮೇಟ್, ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ. ನಾನ್ ಸೈಟ್ ಸೀಯಿಂಗ್ ಹೋಗ್ಬೇಕು ಡ್ಯಾಡಿ.
ಹಂಗ ಹೋಗ್ಬೇಕಾದ್ರೆ ನೀನ್ ಒಬ್ಳೆ ಹೋಗ್ಬೇಡ ಮಗಳೇ, ಜೊತೆಲಿ ನಿಮ್ ಮಮ್ಮಿನೂ ಕರ್ಕೊಂಡು ಹೋಗು.
ಇಲ್ಲ. Okay daddy.
ಆ ಏನು ಬರ್ತಿದ್ದ ಹಾಗೆ ನಮ್ಮನ್ ಕಳ್ಸ್ಕೊಡ್ತಿದ್ದೀರಲ್ಲ, ಏನಾದ್ರೂ ಸ್ಪೆಷಲ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಾ?
ಪ್ರಪಂಚದಲ್ಲಿ ಹೆಂಗಸರು ಯಾವತ್ ಹುಟ್ಟಿದ್ರು ಅಂದ್ರೆ ಅನುಮಾನ ಹುಟ್ಟಿದ ದಿವ್ಸನೇ ಹುಟ್ಟಿದ್ರಂತೆ.
Come on, mummy.
Okay.
ಭಗವಂತ ಕೈ ಕೊಟ್ಟ, ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ಯಾಕೆ ಎತ್ತುವೆ.
ಎಷ್ಟಾಯ್ತು ಬಿಲ್ಲು?
16 ರೂಪಾಯಿ.
<laughs> ದಯವಿಟ್ಟು ಅಕೌಂಟ್ ಬರ್ಕೊಂಬಿಡಿ, ಮುಂದಿನ ತಿಂಗಳು ಕೊಡ್ತೀನಿ.
ಏನೆಯಾ ತಿನ್ಬಿಟ್ಟು ತಿನ್ಬಿಟ್ಟು ಮುಂದಿನ ತಿಂಗಳು ಆಚೆ ತಿಂಗಳು ಅಂತ ಹೇಳ್ತಾ ಇದೀಯ, ಅದೆಲ್ಲ ಆಗಕ್ಕೆ ಮೊದಲು ದುಡ್ಡು ಮಾಡ್ಬಿಡು.
ಏ, ಏನದು ಗಲಾಟೆ?
ನೋಡಿ ಗುರುವೆ, ಧಾರವಾಡದಂದಿ ತರ ತಿಂತಾನೆ, ಬಿಲ್ ಕೇಳಿದ್ರೆ ಭೂತ ತರ ಅಕೌಂಟ್ ಕಾಯ್ಕೊಂತಾನೆ.
ಯೋ, ಕೆಲಸ ನೋಡಿದ್ರೆ ಸ್ಟಾರ್ ಹೋಟ್ಲಲ್ಲಿ ಆ ನಾರಿ ಸಂಬಳ ತಗೋತ್ಯಾ, ಆ ಸಂಬಳದಲ್ಲಿ ಕುದುರೆ ಬಲಕ ಕಟ್ತೀಯಾ?
ದೇವ್ರಣವಿಲ್ಲ ಗುರು, ಆ ಸಂಬಳ ಏನೋ ತಗೋತೀವಿ, ಆದ್ರೆ ನಮ್ಮ ಮ್ಯಾನೇಜರ್ ಇದಾನಲ್ಲ, ಪ್ರತಿ ತಿಂಗಳು ಎಲ್ಲರ ಸಂಬಳದಲ್ಲಿ 25% ಕಟ್ ಮಾಡ್ಬಿಟ್ಟು ನಮಗೆ ಬಡ್ಡಿ ಕೊಡ್ತಾನೆ. ಆ ಬಡ್ಡಿ ಕಟ್ಟಿ ಕಟ್ಟಿ ನಾವೆಲ್ಲ ಚಿತ್ರಾನ್ನ ಆಗೋಗ್ಬಿಟ್ಟಿದ್ವಿ ಗುರು.
ಓಹೋ, ನಿಮ್ ಮ್ಯಾನೇಜರ್ ಕಮಿಷನ್ ಗಿರಾಕಿನ? ನಿಮ್ ಓನರ್ ಹೇಳ್ಬಿಟ್ಟು ಅವ್ನು ಫಿಟ್ಟಿಂಗ್ ಇಟ್ಬಿಡೋದು.
ಹೇ, ಓನರ್ ಹೊಸಬ್ರು ಗುರು, ಅವ್ರಿಗೆ ಹೆಂಗ್ ಗೊತ್ತಾಗಬೇಕಿದೆಲ್ಲ?
ನಿನ್ಗೆ ಯಾಕಪ್ಪ? ನಿಮ್ ಓನರ್ ನಂಬರ್ನ ಕೊಡು, ಅವ್ನ ಜುಟ್ಟಿಗೂ ಮಂಟಿಗೂ ಹಂಗೆ ಗಂಟಾಗಿ ತೋರಿಸ್ತೀನಿ.
ನಂಬರ್ ಗುರು, ಸ್ಪೈಸು 69232.
ಏಯ್, ಎತ್ತ ಫೋನು.
ತಕಾಳಿ ಕೂಗ್ತಾ ಐತೆ.
ಕೂಗಕ್ಕೆ ಅದೇನ್ ಪಕ್ಕದ ಮನೆ ಮುನಿಯಮ್ಮನ? ಹಲೋ
ಹಲೋ
ಸಾರ್, ನಿಮ್ ಕೊಳಲ್ಲಿ ನೀರ್ ಬರ್ತಾ ಇದೆಯಾ?
ಏ, ನಮ್ಮ ಬಿಲ್ಡಿಂಗ್ ನಲ್ಲಿ ಸತತವಾಗಿ 50 ವರ್ಷದಿಂದ ನೀರ್ ಬರ್ತಾನೆ ಇದೆ. ಮುಚ್ಕೊಂಡು ಫೋನ್ ಇಡಲಿ ನಾಯಿ.
Thank you.
ಏನ್ ಸರ್ ಫೋನ್ ಮಾಡಿ ಮ್ಯಾನೇಜರ್ ಫಿಟ್ಟಿಂಗ್ ಇಡ್ತೀನಿ ಅಂದ್ಬಿಟ್ಟು ಕೊಳಾಯಲ್ಲಿ ನೀರು ಬರ್ತಾ ಅಂತ ಕೇಳಿದ್ರಲ್ಲ?
ಅಲ್ಲೇರಿ ಇರೋದು ಮಜಾಕು, ಇದು ವಾಯ್ಸ್ ಕನ್ನಡಕ್ಕೆ ಮಾಡಿದ ಫೋನು, ಮುಂದೆ ಕಾದ್ ನೋಡಿ.
ಹಲೋ
ಹಲೋ, ಮ್ಯಾನೇಜರಾ?
Yes speaking.
ನಾನು ಕಣೋ ನಿಮ್ಮ ಯಜಮಾನ ಗಜಪತಿ ಮಾತಾಡೋದು.
ಇದೇನ್ ಯಜಮಾನ್ರೆ ಶಾಕ್ ಹೊಡ್ದಂಗೆ ಫೋನ್ ಮಾಡ್ಬಿಟ್ರಿ?
ಮ್ಯಾಟ್ರು ಸಿಂಪಲ್ಲು. ಹುಣಸೆ ಮರಕ್ಕೆ ಹೆಂಗೆ ಹುಳಿ ಕಮ್ಮಿ ಆಗಲ್ವೋ ಹಂಗೆ ಈ ದೇಹಕ್ಕೆ ಚಪಲ ಕಮ್ಮಿ ಆಗ್ತಾ ಇಲ್ಲ ಕಣೋ. ನೋಡು, ನನ್ಗೆ ಸುತ್ತಿ ಬಳಸಿ ಮಾತಾಡೋಕ್ ಬರೋದಿಲ್ಲ. ನನ್ನ ಹೆಂಡತಿ ಮನೇಲಿಲ್ಲ. ಅವಳು ಬರೋದಕ್ ಮುಂಚೆನೆ ಎರಡು ಡಗಾರು ಎರಡು ಫಿಗರ್ಗಳನ್ನ ಸೆಟ್ ಮಾಡ್ಕೊಂಡು ಕರ್ಕೊಂಬಂದ್ಬಿಡು.
ನೀವು ನಮ್ ರೂಟ್ಗೆ ಬಂದ್ಬಿಟ್ರ? ಎರಡೇನು ನಾಲ್ಕು ಫಿಗರ್ನ ಸೆಟ್ ಮಾಡ್ಬಿಡ್ತೀನಿ.
ನಾಲ್ಕಕ್ಕೆ ಈ ದೇಹ ತಡೆಯೋದಿಲ್ಲ, ಎರಡು ಸಾಕು.
ಲೊಕೇಶನ್
ನಮ್ಮನೆ.
ಮ್ಯಾನೇಜರು ಅಡ್ಕಾಯಿಸ್ಕೊಂತು.
ಆ ಬಾಡಿಗೆ ಎರಡು ಫಿಗರ ಒಂದೇ ಸಾಕು. ಅವನಿಗೊಂದು ನನಗೊಂದು, ಕಮಿಷನ್ಗೆ ಕಮಿಷನ್, ಫಿಗರ್ಗೆ ಫಿಗರು. ಜೈ ಅಂದ್ರೆ ಜೈ, ಗಜಪತಿಗೆ ಜೈ.
ನಾನ್ಸೆನ್ಸ್. ಏ ಮದಿಯಾ, ಯಾವ್ದೋ ಡಬ್ಬ ಸೈಕಲ್ ಇಟ್ಕೊಂಡು ನನ್ನ ಕಾರ್ಗೆ ಡಿಕ್ಕಿ ಕೊಟ್ಟು ನನ್ನ ಕಾರ್ನ ಡ್ಯಾಮೇಜ್ ಮಾಡಕ್ ನೋಡ್ತಿದ್ಯಾ? ನನಗೆ ಕಾರು ಅಂದ್ರೆ ಪ್ರಾಣ ಕಣೋ. ಈಗಲೇ ಕಮಿಷನರ್ ಫೋನ್ ಮಾಡಿ ನಿನ್ನ ಒಳಗಡೆ ಹಾಕಿಸ್ತೀನಿ.
ಮಿಟಕ್ಲಾಡಿ ಮೀನಾಕ್ಷಿ, ದಾರಿಲಿ ಹೋಗೋರ್ ಮೇಲೆ ಕಾರ್ನ ಬಿಟ್ಟು ಸಾರಿ ಕೇಳದ್ ಬಿಟ್ಟು ಅವ್ರಿಗೆ ರೋಫ್ ಆಗ್ತಾ ಇದ್ಯಾ?
ಏಯ್, ಅದನ್ನೆಲ್ಲ ಕೇಳೋದಕ್ಕೆ ನೀನ್ ಯಾರೋ?
ಈ ಸ್ಟೈಲ್ ಹುಡುಗಿರ್ದಲ್ಲ, ಹುಡುಗರ್ದು. ಅಮ್ಮಣ್ಣಿ, ರಸ್ತೆಯಲ್ಲಿ ನಿನ್ ಕಾರ್ ಬಂತು ಅಂದ್ರೆ ಬೇರೆ ಯಾರು ಓಡಾಡ್ಬಾರ್ದ? ಈಗ ನೀನ್ ಮಾಡಿರೋ ತಪ್ಪಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಲಾಕಪ್ ಅಲ್ಲಿ ಇರ್ತೀಯ. ನಿನ್ನ ಮೇಕಪ್ ಬದನೆಕಾಯಿ ಬಾತಾಗ್ಬಿಡುತ್ತೆ.
ವಾಟ್? ನನ್ನ ಲಾಕಪ್ ಹಾಕಿಸ್ತೀಯಾ? ಬ್ಲಡಿ ಫುಲ್! ನಾನು ಯಾರಂತ ಗೊತ್ತಾ ನಿನ್ಗೆ?
ಓ, ನೀನೇನು ಎಲಿಜಬೆತ್ ರಾಣಿ. ಅಮ್ಮಣ್ಣಿ, ನಿನ್ ಜಂಬ ಎಲ್ಲ ಇಲ್ಲಿ ನಡೆಯೋದಿಲ್ಲ. ನೀನ್ ಮಾಡಿರೋ ತಪ್ಪಿಗೆ ಅವ್ನ ಕಾಲು ಬಿದ್ದು ಕ್ಷಮಾಪಣೆ ಕೇಳಿ ದಂಡ ಕಟ್ಟು.
ಏನು, ನಾನು ಅವ್ನ ಕಾಲಿಗೆ ಬೀಳ್ಬೇಕಾ? ಇಂಪಾಸಿಬಲ್.
ಇಂಪಾಸಿಬಲ್? ಪಾಸಿಬಲ್ ಮಾಡ್ಲಾ?
ನನ್ ಕಾರು.
ಎತ್ತು ಕೈ.
ಸರಿ, ನಾನೀಗೇನ್ ಮಾಡ್ಲಿ?
ಹೋಗಿ ಸಾರಿ ಕೇಳು.
ಅದೆಲ್ಲ ಆಗೋಲ್ಲ, ಬೇಕಾದ್ರೆ ದುಡ್ಡು ಕೊಡ್ತೀನಿ.
ಗೀತಾ, ಇದು ಹೊಸ ಜಾಗ ಕಣೆ, ಸುಮ್ನೆ ಗಲಾಟೆ ಮಾಡ್ಕೋಬೇಡ, ಹೋಗ್ ಸಾರಿ ಕೇಳು.
ಸಾರಿ.
ನಮಸ್ಕಾರ ಅಮ್ಮ, ನಿಮ್ ಮಗಳಿಗೆ 1.5 ಕೆಜಿ ಇದೆ.
ಹೌದು ಹೌದು.
ಮಮ್ಮಿ. ಸಾರಿ.
ನನಗೆ ಕೇಳಿದ್ರೆ ಆಗಲ್ಲ, ಅಲ್ಲೋ ಕೇಳು.
ಸಾರಿ, ತಪ್ಪಾಯ್ತು, ನನ್ ಕ್ಷಮಿಸಿ.
ಪರವಾಗಿಲ್ಲ ಬಿಡಮ್ಮ.
ಪಬ್ಲಿಕ್ ನನ್ನ ಅವಮಾನ ಮಾಡ್ತೀನೋ?
ನಿನಗೆ ಒಳ್ಳೆ ಸೌಂದರ್ಯ ಅದೇ, ಸ್ವಲ್ಪ ಲಗೇಜ್ ಕಮ್ಮಿ ಮಾಡ್ಕೊಂಡ್ರೆ ಸೂಪರ್ ಆಗಿರ್ತೀಯ.
ಹಿಂಗ ತೋರ್ಸೋದು ಗಂಡಸ್ರು ಹೆಂಗಸ್ರಲ್ಲ.
Mummy, get in. Idiot.
Aunty bye bye.